Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಟುವಾಸ್ತವ ದರ್ಶನ. ಅಂದು ಸಿದ್ಧಾರ್ಥ ತನ್ನ ಸಾರಥಿ ಚಂದಕನಿಗೆ ರಥವನ್ನು ಸಿದ್ಧಪಡಿಸುವಂತೆ ಕೋರಿದನು. ರಾಜಧಾನಿಯಲ್ಲಿ ಸುತ್ತಾಡಿ ಬರುವ ಅವನ ಅಪೇಕ್ಷೆಯು ತಂದೆ ತಾಯಿಗಳಿಗೆ ಇಷ್ಟವಾಗಲಿಲ್ಲ. ಮಗನ ಇಚ್ಛೆಗೆ ಎದುರಾಡಲಾಗದೆ ಒಪ್ಪಿಕೊಂಡರು. ದಾರಿಯಲ್ಲಿ ಸೈನಿಕರಿಂದ ಅದು ಹೇಗೋ ಪಾರಾದ ವೃದ್ಧನೊಬ್ಬನು ರಾಜಕುಮಾರನೆದುರು ಕಾಣಿಸಿಕೊಂಡನು. ರಸ್ತೆಯಲ್ಲಿ ಹಾದು ಹೋಗುತ್ತಿದ್ದ ಆತನ ಬೆನ್ನು ಬಾಗಿ ಹೆಜ್ಜೆಗಳು ತಟ್ಟಾಡುತ್ತಿದ್ದವು. ಕೋಲು ಊರಿಕೊಂಡಿದ್ದರೂ ನಡಿಗೆ ಕಷ್ಟವಾಗಿದ್ದಿತು ಆ ಮುದುಕನಿಗೆ. ಚಂದಕ್, ಈ ವ್ಯಕ್ತಿಗೇನಾಗಿದೆ? ಆತನ ಕಣ್ಣುಗಳು ಗುಳಿಬಿದ್ದಿವೆ, ಮುಖ ಸುಕ್ಕುಗಟ್ಟಿದೆ, ಬೆನ್ನು ಬಾಗಿ ನಡೆಯಲೂ ಕಷ್ಟವಾಗಿದೆ. ಹೀಗೇಕೆ? ಸಿದ್ಧಾರ್ಥ ಸಾರಥಿಯನ್ನು ಕೇಳಿದನು. ಪ್ರಭು, ಆತನಿಗೆ ಎಂಬತ್ತೋ ತೊಂಬತ್ತೋ ವರ್ಷಗಳಾಗಿವೆ. ಅದು ಮುಪ್ಪಿನ ಲಕ್ಷಣಗಳು. ಇಂದಲ್ಲ ನಾಳೆ ನಾನೂ ಅವನಂತಾಗುವೆ. ನೀವು ರಾಜಕುಮಾರರು, ರಾಜಯೋಗ್ಯವಾದ ಪೌಷ್ಟಿಕ ಭೋಜನ ಮಾಡುತ್ತೀರಿ, ಅರಮನೆಯಲ್ಲಿ ವಾಸಿಸುತ್ತೀರಿ. ನೀವು ಅವನಂತಾಗುವುದಿಲ್ಲ. ಸಾರಥಿ ಚಂದಕ್ ಕಟುವಾಸ್ತವವನ್ನು ಪಾರದರ್ಶಕವಾದ ಸುಳ್ಳಿನ ತೆರೆಯ ಹಿಂದೆ ಅಡಗಿಸಿ ಹೇಳಿದನು. ಬುದ್ಧಿವಂತನಾದ ಸಿದ್ಧಾರ್ಥನಿಗೆ ರಾಜರಾಣಿಯರಾದ ತನ್ನ ತಂದೆ ತಾಯಿ ಕೂಡ ನಿಧಾನವಾಗಿ ಮುಪ್ಪಿನತ್ತ ಸಾಗುತ್ತಿರುವುದು ನೆನಪಾಯಿತು. ಆತ ಅಲ್ಲೋಲಕಲ್ಲೋಲಗೊಂಡ ಹೃದಯದೊಂದಿಗೆ ಅರಮನೆಗೆ ಹಿಂತಿರುಗಿದನು. ತನ್ನ ಪತ್ನಿಯನ್ನು ತನ್ನ ಆಂದೋಳನವನ್ನು ಹೇಳಿಕೊಂಡನು. ಆ ವೃದ್ಧನನ್ನು ಮರೆತು ಸದ್ಯದ ಪರಿಸ್ಥಿತಿಯಲ್ಲಿ ಸಂತೋಷದಿಂದ ಇರಬೇಕೆಂದು ಯಶೋಧರ ವಿನಂತಿಸಿಕೊಂಡಳು. ಕಾಯಿಲೆ ಕಸಾಲೆಗಳು ವ್ಯಕ್ತಿಯನ್ನು ವೃದ್ಧಾಪ್ಯಕ್ಕೆ, ಅದಕ್ಕಿಂತಲೂ ಮೊದಲೇ ದುಸ್ಥಿತಿಗೆ ತರಬಲ್ಲುದೆಂಬುದು ಸಿದ್ಧಾರ್ಥನಿಗೆ ಸೂಕ್ಷ್ಮವಾಗಿ ಹೊಳೆಯಿತು. ಪುನಃ ಸಿದ್ಧಾರ್ಥನು ಪುರಪ್ರವೇಶ ಮಾಡಬಯಸುತ್ತಲೇ ಅಂಥ ಯಾವುದೇ ದಾರುಣ ದೃಶ್ಯಗಳು ಆತನಿಗೆ ಗೋಚರವಾಗದಂತೆ ಏರ್ಪಾಡುಗಳನ್ನು ಮಾಡಲಾಯಿತು. ದುರದೃಷ್ಟವಶಾತ್ ಕಳೇಬರವನ್ನು ಹೊತ್ತ ಮೆರವಣಿಗೆಯೊಂದು ಹೊರಟಿತು. ದುಃಖತಪ್ತರನ್ನು ಕಂಡ ಸೈನಿಕರು ಅದನ್ನು ತಡೆಯದಾದರು. ಸಿದ್ಧಾರ್ಥನ ದೃಷ್ಟಿಗಾಗಲೇ ಆ ದೃಶ್ಯ ಬಿದ್ದಿತ್ತು. ಅದೇನದು ಚಂದಕ್? ಆ ನಿದ್ರಿಸುತ್ತಿರುವ ವ್ಯಕ್ತಿಯನ್ನು ಹಗ್ಗದಿಂದ ಕಟ್ಟಿ ಎತ್ತ ಕಡೆಗೆ ಒಯ್ಯುತ್ತಿದ್ದಾರೆ? ಹಿಂದೆ ಬರುತ್ತಿರುವ ಜನ ಯಾಕೆ ದುಃಖಿಸುತ್ತಿದ್ದಾರೆ ಎಂದು ಸಿದ್ಧಾರ್ಥನು ಪ್ರಶ್ನಿಸಿಯೇ ಬಿಟ್ಟನು. ಸಾವನ್ನು ವಿವರಿಸದೆ ಮರೆಮಾಚಲು ಸಾಧ್ಯವೇ? ಸಾವಿಗೆ ಪರ್ಯಾಯವೆಲ್ಲಿದೆ? ಚಂದಕ್ ಸತ್ಯ ಸಂಗತಿಯನ್ನು ಹೇಳಿದನು. ಆ ದೇಹದಲ್ಲಿ ಜೀವವಿಲ್ಲ ರಾಜಕುಮಾರ. ಅದನ್ನು ಸುಟ್ಟು ಬೂದಿ ಮಾಡಲು ಕೊಂಡೊಯ್ಯಲಾಗುತ್ತಿದೆ. ಸತ್ತವರ ಕುಟುಂಬದವರು ದುಃಖಿಗಳಾಗುತ್ತಾರೆ. ನೀನೂ ಸಾಯುತ್ತೀಯ ಚಂದಕ್. ಸಾವು ಎಂದರೇನು? ಸಿದ್ಧಾರ್ಥ ಆಶ್ಚರ್ಯದಿಂದ ಕೇಳಿದನು. ನಾನು, ನೀವು ಎಲ್ಲರೂ ಒಂದಿಲ್ಲೊಂದು ದಿನ ಸಾಯಲೇಬೇಕು ಪ್ರಭುವೇ. ಸಾವು ಪರಮ ಸತ್ಯ.
ನಮ್ಮ ದೇಹವನ್ನು ಯಾರಾದರೂ ಇರಿದು ಕೊಲ್ಲಬಹುದು, ಕಾಯಿಲೆಗಳು ಬರಬಹುದು. ಈ ಎರಡೂ ಆಗದಿದ್ದಲ್ಲಿ ವೃದ್ಧಾಪ್ಯದಿಂದ ದೇಹವು ತನ್ನ ಚಟುವಟಿಕೆಗಳನ್ನು ಮುಂದುವರಿಸಲಾಗದೆ ಹೋಗಿ ಅಚೇತನವಾಗುತ್ತದೆ. ಆಗ ದೇಹ ಚಲಿಸದು, ಉಸಿರಾಡದು, ಅದಕ್ಕೆ ನೋವುಗಳಿರುವುದಿಲ್ಲ. ಸುಟ್ಟರೂ ಹೂತರೂ ಪ್ರಾಣಿಗಳು ತಿಂದರೂ ಅದಕ್ಕೆ ಯಾವ ಪರಿವೆಯೂ ಇಲ್ಲ. ಸಿದ್ಧಾರ್ಥ ದಿಗ್ಭ್ರಮೆಗೊಂಡನು. ಆತನ ಕಣ್ಮುಂದೆ ತನ್ನ ತಂದೆ, ತಾಯಿ, ಪತ್ನಿ, ಸ್ವತಃ ತಾನು ಸಾಯುತ್ತಿರುವ ದೃಶ್ಯಗಳು ಬರತೊಡಗಿದವು. ಮುಂದೆ ಅವರೊಬ್ಬ ಸಾಧುವನ್ನು ಕಂಡರು. ಆತನೋರ್ವ ಸಾಧು. ಅವರಿಗೆ ಸಂಪತ್ತು, ಕುಟುಂಬ, ಮನೆ ಏನೊಂದೂ ಇರುವುದಿಲ್ಲ. ಸಿಕ್ಕದ್ದು ತಿಂದು ಅಲೆಮಾರಿಗಳಾಗಿ ಬದುಕುತ್ತಾರೆ. ಕೆಲವು ಸಾಧುಗಳು ತಮಗೆ ಹುಟ್ಟು ಸಾವುಗಳ ರಹಸ್ಯ ತಿಳಿದಿದೆಯೆಂದು ಹೇಳಿಕೊಳ್ಳುತ್ತಾರೆ. ಸಿದ್ಧಾರ್ಥನಿಗೆ ತಿಳಿಯಿತು. ಇರುವವರಿಗೆ ಕಳೆದುಕೊಳ್ಳುವ ಭಯ, ಕಳೆದುಕೊಂಡರೆ ದುಃಖ, ಇಲ್ಲದವರಿಗೆ ದುಃಖ, ಭೀತಿ, ನಿರೀಕ್ಷೆಗಳೇ ಇರುವುದಿಲ್ಲ. ಅರಮನೆಗೆ ಹಿಂತಿರುಗಿದ ಸಿದ್ಧಾರ್ಥ ಹಿಂದಿನಂತೆ ರಾಜಕುಮಾರನಾಗಿ, ಗೃಹಸ್ಥನಾಗಿ ದಿನ ಕಳೆಯಲು ಅಸಮರ್ಥನಾದನು. ಸಿದ್ಧಾರ್ಥನ ಅನ್ಯಮನಸ್ಕತೆ ಈಗ ಶೂನ್ಯವಾದುದಾಗಿರಲಿಲ್ಲ. ಅದು ಮೌಲಿಕ, ಪ್ರಬುದ್ಧ ಆಲೋಚನೆಗಳಿಂದ ಭಾರವಾಗಿತ್ತು. ಮನಸ್ಸನ್ನು ಹಗುರಗೊಳಿಸುವ ಮಾಧ್ಯಮವೊಂದರ ಅರಸುವಿಕೆಯಾಗಿದ್ದಿತು. ಈ ಮಧ್ಯೆ ಯಶೋಧರ ಗಂಡು ಮಗುವಿನ ತಾಯಿಯಾದಳು. ಮಗುವಿನ ಆಗಮನ ಸಿದ್ಧಾರ್ಥನನ್ನು ಪುನಃ ಲೌಕಿಕದತ್ತ ಸೆಳೆದು ಬಂಧಿಸುತ್ತದೆ ಎಂದು ಕುಟುಂಬದವರು ಎಣಿಸಿಕೊಂಡಿದ್ದು ಸುಳ್ಳಾಯಿತು. ಆತನ ಅಂತರ್ಮುಖತೆ ಹೆಚ್ಚತೊಡಗಿತು. ಈ ಸಾವುಗಳ ನೋವುಗಳ ಮೂಲವನ್ನು ತಿಳಿದು ಜಗತ್ತನ್ನು ಪ್ರಕಾಶಪಡಿಸಬೇಕೆನ್ನುವ ತುಡಿತ ಸಿದ್ಧಾರ್ಥನನ್ನು ಅಶಾಂತಗೊಳಿಸಿತು. ತಂದೆ, ತಾಯಿ, ಪತ್ನಿ, ಮುಗ್ಧ ಮಗು ಕೂಡ ತನ್ನನ್ನು ಅಸತ್ಯದ ಮಾಯೆಯ ಲೋಕವೊಂದಕ್ಕೆ ಬಂಧಿಸಿರುವ ಸಂಕೋಲೆಗಳಂತೆ ಸಿದ್ಧಾರ್ಥನಿಗೆ ಭಾಸವಾಯಿತು. ತನ್ನೊಳಗೂ ಹೊರಗೂ ತುಂಬಿಕೊಂಡಿರುವ ಅಶಾಂತಿಗೆ, ದುರಂತಗಳಿಗೆ ಮೂಲವೆಲ್ಲಿದೆ? ಅದರ ನಿರ್ವಹಣೆ ಹೇಗೆ? ಎಂಬ ಪ್ರಶ್ನೆಗಳು ಸಿದ್ಧಾರ್ಥನನ್ನು ಕಟ್ಟಿ ಅರಮನೆಯಿಂದ ಹೊರಕ್ಕೆ ಸೆಳೆದವು. Thank you friends, thank you for watching this video.